ಹಾಯ್, ನಮಸ್ತೆ friends, welcome to VLS TruckVlogs. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆ ಟೈಮ್ 11 ಗಂಟೆ ಆಯಿತು. ಅಂದ್ರೆ ನೈಟೆಲ್ಲ ನಿದ್ದೆ ಮಾಡೋಕ್ಕಾಗಲಿಲ್ಲ. ಕಡೆಗೆ ಬೆಳಗ್ಗೆ ಮಳೆ ನಿಂತಾದ್ಮೇಲೆ, ಬೆಳಗ್ಗೆ ಸೊಳ್ಳೆ ಎಲ್ಲ ಕಚ್ಚೋದು ಕಮ್ಮಿ ಆದಮೇಲೆ ಒಂದು 6 ಗಂಟೆಗೆ ಮಲ್ಕೊಂಡು 11 ಗಂಟೆಗೆ ಎದ್ದೀನಿ. ಬನ್ನಿ, ಇವಾಗೆಲ್ಲ ಮೇಸ್ತ್ರಿ ಬಂದು ಕೆಲಸ ಮಾಡ್ತಾಯಿದಾರೆ. ರಾತ್ರೆಲ್ಲ ಮಳೆ ಸ್ವಲ್ಪ ಜಾಸ್ತಿನೇ ಆಗಿತ್ತು, ಅದಕ್ಕೋಸ್ಕರ. ಸೊ ಇವಾಗ ಮೇಸ್ತ್ರಿಯವ್ರು ಬಂದು ಕ್ಯಾಬಿನೆಲ್ಲ ನೀರು ಹಚ್ಚಿ ತಿಕ್ತಾ ಇದ್ದಾರೆ. ನೀರೆಲ್ಲ ಲಾಂಬಿ ತುಂಬೋಗಿದ್ರಲ್ಲ, ಕ್ಲೀನ್ ಮಾಡ್ತಾರೆ. ನಾವು ಒಳಗಡೆ ಸಾಮಾನೆಲ್ಲ ತೆಗಿಬೇಕು, ಸೀಟ್ ಗೀಟೆಲ್ಲ ಬಿಚ್ಚಬೇಕಂತ ಹೇಳ್ಯಾರ. ನಾನೇ ಬಿಚ್ತೀನಿ ಅಷ್ಟು ಎಲ್ಲ. ಫ್ರೆಂಡ್ಸ್, ಈ ಗಾಡಿ ಅಂತೂ ಇಲ್ಲೇ ನಿಂತು ಬಿಟ್ಟೈತಿ. ಮೇಸ್ತ್ರಿಗೆ ಫೋನ್ ಮಾಡೀನಿ, ನೀ ಬಂದ್ರೆ ಬಾ, ಇಲ್ಲಿ ಮಾತಾಡೋದೈತಿ, ಕೆಲಸ ಐತಿ, ಮಾತಾಡ್ತಾರೆ ಮಾತಾಡಿಲ್ಲಪ್ಪ ಗಾಡಿ ನಾವು ರೆಡಿ ಮಾಡ್ಕೊಂಡು, ಅಂದ್ರೆ ರೇಟೆಲ್ಲ ಫಿಟ್ ಮಾಡ್ಕೊಂಡು ತೊಗೊಂಡು ಗ್ಯಾರೇಜಿಗೆ ಹೋಗ್ಬೇಕಂತ ಮಾಡಿ ಬೇರೆ ಕಡೆ. ಬರೋದು ಒಂದು 15 ನಿಮಿಷ ನಿಂದ್ರಂದ್ರೆ, ಅದಕ್ಕೋಸ್ಕರ ಇಲ್ಲೇ ವೇಟ್ ಮಾಡ್ತಾಯಿದ್ದೀನಿ. ಅಲ್ಲಿ ತನಕ ಹೋಗಿ ನಾಷ್ಟ ಮಾಡ್ಕೊಂಡು ಬರ್ತೀವಿ. ಹಾಗಾಗಿ ನಾಷ್ಟ ಎಲ್ಲ ಮಾಡ್ಕೊಂಡು ಮಾತಾಡೋಣ, ಅವ್ನು ಕೂಡ ಬರಲೇವ. ಇವಾಗ ನಾಷ್ಟ ಮಾಡಕ್ಕೆ ಬಂದೀವಿ, ಡಾಬಾಕ್ ಬಂದೀವಿ. ಆಲೂ ಪರೋಟ. ಇಲ್ಲಿ ಬೆಳಗ್ಗೆ ನಾಷ್ಟ ಸಿಗೋದು ಆಲೂ ಪರೋಟ, ಮತ್ತೆ ಬಿಟ್ಟರೆ ಊಟ. ಫ್ರೆಂಡ್ಸ್, ಇವಾಗ ನಾಷ್ಟ ಎಲ್ಲ ಮಾಡ್ಕೊಂಡು ಬಂದ್ವಿ ನೋಡಿ. ರಾತ್ರಿ ಎಲ್ಲ ಮಳೆ ಆಗಿದ್ದಕ್ಕೆ ನೀರು ನೀರು ಎಲ್ಲಿ ನೋಡ್ರಿ ರಜ್ಜ ಐತಿ. ಮೇಸ್ತ್ರಿ ಬಂದಾನ, ಬರ್ರಿ ಈಗ ಓಪನ್ ಮಾಡ್ಯಾನ. ಏನು ಮಾತಾಡ್ತಾನ ಏನು ಹೇಳ್ತಾನ ಅಂತ ಕೇಳೋಣ ಅಂತ. ಒಂದು ಸ್ಟೋರಿ ಸ್ವಲ್ಪ ಭಾಳ ಹೇಳಾಕತ್ತಾನ. ಮೇಸ್ತ್ರಿ ಬಂದಿದ್ದ, ಅವ್ನು ಕೂಡ ಮಾತಾಡಿದ್ವಿ. ಈಗ ಮತ್ತೆಲ್ಲೇ ಹೊರಗೆ ಹೋಗ್ಯಾನ. ಬೇರೆದ್ರ ಏನೋ ಖರ್ಚು ಮಾಡಿಕೊಡ್ತೀನಿ ಅಂತ ಹೇಳ್ಯಾನ ಅಂತ. ಅದ ಬಂದ್ರೆ ಮಾಡಿ. ಕರೆಂಟ್ ಒಂದಿಲ್ಲ, ಬಂದು ನೋಡು ಕರೆಂಟ್ ಈಗ ಜಸ್ಟ್ ಬಂದು. ಕರೆಂಟ್ ಇದ್ದಿದ್ದಿಲ್ಲ ಎಷ್ಟೊತ್ತನ, ಇವಾಗ ಜಸ್ಟ್ ಬಂದು ಕೆಲಸ ಮಾಡಿಕೊಡ್ತೀನಿ, ನನ್ನ ಕೈಲಿ ಆಗ್ಲಿಕ್ಕೆ ಅಂದ್ರೆ ಬೇರೆದನ್ನ ಕರೆಸಿ ರೆಡಿ ಮಾಡಿಕೊಡ್ತೀನಿ ಅನ್ನಕತ್ತಾನ. ಏನೋ ಅವ್ರ ಮನ್ಯಾಗ ಅವ್ರ ತಂದೆನ ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡ್ಯಾರಂತ, ಅದಕ್ಕೋಸ್ಕರ ಹಿಂಗೆ ಹಿಂಗೆ ಐತಿ ಸಮಸ್ಯೆ ಹೇಳಕತ್ತಾನ ದುನ್ಯ. ಆದರೆ ಅವನ ಸಮಸ್ಯೆ ಐತಿ, ಬಟ್ ನಮಗೆ ಇಲ್ಲಿ ಗಾಡಿ ನಿಲ್ಸ್ಕೊಂಡು ನಿಂತ್ರ ಕೆಲಸ ಆಗಂಗಿಲ್ಲಲ್ಲ, ಅದಕ್ಕೋಸ್ಕರ. ಎಲ್ಲ ಸೀಟೆಲ್ಲ ತೆಗ್ದಿನಿ, ಅಷ್ಟು ಎಲ್ಲ ಕ್ಲೀನ್ ಮಾಡಿದ್ವಿ. ಡ್ರೈವರ್ ಸೀಟನ್ನು ತೆಗೆದೀವಿ, ಬಾನಟ್ ಸೀಟು ಎಲ್ಲ ತೆಗೆದೀವಿ. ಬಾನಟ್ ಒಂದು ಬಿಚ್ಚಬೇಕು ಇವಾಗ, ಒಳಗಡೆ ಪೇಂಟ್ ಮಾಡಿಸ್ತೀವಲ್ಲ ಅದಕ್ಕೆ. ಲಾಂಬಿ ತಿಕ್ಕಿ ಸ್ಮೂತ್ ಮಾಡಾಕತ್ತ, ನೀರು ಹಚ್ಚಿ ತೊಳ್ಯಾಕತ್ತಾನ. ಇದೊಂದು ಪೇಂಟ್ ಆದ್ರೆ ಒಳಗೊಂದು ಪೇಂಟ್ ಆದ್ರೆ ಮುಗೀತು. ಮುಂದ್ಗಡೆ ಶೋ ಯಾವ ಥರ ಕಾಣ್ತಾ ಇದೆ ಅಂದ್ರೆ, ಅದರ ಕ್ಯಾಬಿನ್ ಇದು AC container ಅಲ್ಲ, ಅದಕ್ಕೋಸ್ಕರ ಈ ಥರ. ಇಲ್ಲಾಂದ್ರೆ ಕ್ಯಾಬಿನ್ ಮ್ಯಾಗ ಏನಾರ ಬಂದಿತ್ತು, ಕ್ಯಾರಿಯರ್ ಏನಾರ ಬರ್ತಲ್ಲ, ಅದೆಲ್ಲ ಬಂದಿತ್ತಂದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು. ಅದು ಇಲ್ಲಲ್ಲ, ಅದಕ್ಕೋಸ್ಕರ ಇವರು ಈ ಥರ ಅಂದ್ರೆ ಅದ್ರ ಲೆವೆಲ್ ಕಟ್ಟಾರ ನೋಡಿಲ್ಲ, ಅದ್ರ ಸೇಮ್ ಐತಿ ಇದು, ಹೈಟ್ ಜಾಸ್ತಿ ಇಲ್ಲ. ಇದು ಕ್ಯಾಬಿನ್ ಎಲ್ಲಿದೆ ಅಂದ್ರೆ ನಮ್ಮ ಕಡೆ ಅಲ್ಲೇ ಬೆಂಗಳೂರಾಗ ಕಟ್ಟಿದ ಕ್ಯಾಬಿನ್ ಇದು, ಬೆಂಗಳೂರಾಗ ಕಟ್ಟಿದ ಕ್ಯಾಬಿನ್ ಇದು. ಅವ್ರ ಕ್ಯಾಬಿನ್ಗಿಂತ ನಮ್ಮ ಕ್ಯಾಬಿನ್ ಮಾತ್ರ ಜಬರ್ದಸ್ತ್ ಐತಿ, ಗಟ್ಟಿ ಭಾಳ ಐತಿ ಇದೆಲ್ಲ. ಅದು ಕ್ಯಾಬಿನ್ ಬರೀ ಪತ್ರ ತಳ್ಳನ್ ತಗಡ ಐತಿ ಬರೀ.
ಈಗ ನೋಡಿ, ಎಲ್ಲ ಹೆವಿ ಐತಿ, ಎಲ್ಲ ಹೆವಿ ಸ್ಪಾಟ್ಸ್ ಹಾಕ್ಯಾರ ಒಳಗೆಲ್ಲ ಹೆವಿ ಐತಿ, ಯಾವುದು ಹಲ್ಕ ಅನ್ನೋದಿಲ್ಲ. ಡೋರ್ ನೋಡಿದ್ರೆ ಜಬರ್ದಸ್ತ್ ಡೋರ್ ಅದಾವ, ಯಾವುದು ಸಸ್ತದಂದು ಯಾವುದೂ ಇಲ್ಲ. ಮೆಟ್ರಲ್ಸ್ ಎಷ್ಟು ಹಾಕ್ಯಾರ ಅಷ್ಟು ಹೆವಿ ಮೆಟ್ರಲ್ಸ್ ಹಾಕ್ಯಾರ ಒಳಗೆ ನೋಡಲ್ಲ. ಇದ್ರಾನು ಹೆಂಗದ ನೋಡುಗ, ಇವೆಲ್ಲ ಹೆವಿ ಅದಾವ, ಯಾವುದು ಮಿಸ್ಕಡಂಗಿಲ್ಲ, ಗಪ್ ಚುಪ್ ಇರ್ತಾವ. ಅದ್ರಾನ ಅದಾವ ಅಳಗಾಡ್ತಾವ ಟಗಳ ಅಂತಂದು. ಅದು ಇಲ್ಲಿ ಕ್ಯಾಬಿನ್ ಅದ, ಇಲ್ಲೇ ಪನಿವಲ್ದ ಕ್ಯಾಬಿನ್ ಅದ. ಇದು ಬೆಂಗಳೂರು ಕ್ಯಾಬಿನ್. ಪೇಂಟ್ ಮಾತ್ರ ಓಕೆ ಆಗೈತಿ. ಇನ್ನು ಕ್ಯಾರಿಯರ್ ಇನ್ನು ಎಲ್ಲ ಹೆಸರು ಬರ್ಸ್ಬೇಕು. ಹೆಸರು ಬರೋವಂಗ ಹೇಳಿದ್ವಿ. ಅವ ಏನಂದ್ರೆ ಬರ್ತೀನಿ ಅಂತಂದಿದ್ನ, ಮತ್ತು ನಾವು ಹೊಳ್ಳಿ ಬೇಡ ಅಂತ ಹೇಳಿದ್ವಿ. ಯಾಕಂದ್ರೆ ಅಷ್ಟು ಪೇಂಟ್ ಆಗಲಿ, ಕ್ಯಾಬಿನ್ ಪೇಂಟ್ ಆತಂದ್ರೆ ಕ್ಯಾಬಿನಾಗೂ ಮುಂದೆ ಬರ್ಸ್ಬೇಕು, ಹೊಳ್ಳಿ ಹಿಂದೆ ಬರ್ಸ್ಬೇಕು, ಮಗ್ಲು ಬರ್ಸ್ಬೇಕು, ಮತ್ತು ಡಬಲ್ ಡಬಲ್ ಬರ್ದಾಗತ್ತಲ್ಲ. ಅದಕ್ಕೋಸ್ಕರ ಒಂದೇ ದಿವ್ಸ ಬಂದು ಅಷ್ಟು ಮುಗಿಸ್ಕೊಂಡು ಹೋಗು ಅಂತ ಹೇಳ್ಬಿಟ್ಟೆ ಅವಂಗ. ಆಯ್ತು ಹಂಗಾರೆ ಕ್ಯಾಬಿನ್ ಎಲ್ಲ ಪೇಂಟ್ ಮಾಡ್ಕೊರಿ ಬರ್ತೀವಿ ಅಂತ ಹೇಳ್ಯಾರ. ಮೇಸ್ತ್ರಿ ತಿಕ್ಕುದು ತಿಕ್ಕುದು ನೀರು ಹಚ್ಚಿಲ್ಲ ಅಂಬಿ ಎಲ್ಲ ಸ್ಮೂತ್ ಆಗ್ಬೇಕಲ್ಲ.
बर्मन को क्या झांट है?
ಈಗ ಗೊತ್ತಾಗಲ್ಲ, ನಾಳೆ ಪೇಂಟ್ ಮಾಡಿದ್ರೆ ಲಾಂಬಿ ತುಂಬ್ಯಾರ ಅನ್ನೋಂಗಿಲ್ಲ, ಗೊತ್ತಾಗಂಗಿಲ್ಲ.
बर्मन को क्या झांट है?
ಅದಕ್ಕೋಸ್ಕರ ಪೇಂಟ್ನ ಹುಡ್ಕೋಬೇಕದು ಸರಿಯಾಗಿ. ಅದಕ್ಕೋಸ್ಕರ ನೋಡಿಲ್ಲ, ಇಲ್ಲೇ ಇಲ್ಲೇ ಎಲ್ಲ ಕಡೆ. ಫ್ರೆಂಡ್ಸ್, ಇವಾಗ ಮಳೆ ಬರ್ತದಂತ, ಅದಕ್ಕೋಸ್ಕರ ಕ್ಯಾಬಿನಿಗೆ ಅಸ್ತರ್ ಹೊಡಿಬೇಕಂತ. ಅದಕ್ಕೋಸ್ಕರ ಇವಾಗ ಈ ತಾಡ್ಪಾಲ್ ಮುಂದೆ ಕಟ್ತಾ ಇದ್ವಿ. ಇಲ್ಲಿ ಏನೂ ಸೇಫ್ಟಿ ಜಾಗ ಇಲ್ಲ, ಅಂದ್ರೆ ಮ್ಯಾಗ ಮಳೆ ಬಂದರೆ ಎಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಅರೆ ಥೋಡಾ ಕಮ್ ಲೇವನಾ ಉತ್ನಾ ಜಾದ ಲೇಗ ಹಾಂ ಉದರ್ ಲೇ ಬಸ್. ಇನ್ನು ಕ್ಯಾಬಿನ್ ಮುಂದೆ ಕಟ್ತೀವಿ ಇವಾಗ. ಕ್ಯಾಬಿನ್ ಮ್ಯಾಗ ತಾಡ್ಪಾಲ್ ಕಟ್ತಾ ಇದ್ದೀವಿ ಕಂಟೈನರ್ಗೆ. ಕಂಟೈನರ್ ಎಲ್ಲ ವೈಟ್ ಐತಿ, ನಾವು ಅಡ್ಡಾಡಿ ಹೊಲಸು ಮಾಡಾಕತ್ತೀವಿ. ಆಳಿ ಕಟ್ಟಿ ಅದನ್ನ ಕಟ್ಟಿ ಇದನ್ನ ಕಟ್ಟಿಲ್ಲ. ರೋಡೆಲ್ಲ ಟ್ರಾಫಿಕ್ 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 ಸಿಗ್ನಲ್ನಾಗ ಐತಿ ನೋಡಿ. ಸಿಗ್ನಲ್ ಇರೋದು ಅಲ್ಲಿ, ಇದು ಜಾಮ್ ಇರೋದು ಇಲ್ಲಿಂದ ನಡ್ಕೊಂಡು ಅಲ್ಲಿ ತನಕ.
कैसा जाएगा इधर से?
ಜಂಪ್ ಕರ್ನಾ ಪಡೇಗಾ, ಜಂಪ್
अरे जंप देख रहे हो कितना दूर है, गिरेगा तो नीचे हाथ पैर टूटेगा पूरा।
नहीं, जंप करो, जंप करो, हो जाएगा।
हाँ चल देखता हूँ, गिरा तो फिर आप समझना।
अरे यार, ओ बहुत डर लगे क्या?
हाँ, तो बहुत डेंजर है।
गिरेगा तो सीधा नीचे गिरेगा. ತಾಡ್ಪಾಲ್ ಕಟ್ಟಕತ್ತೀವಿ ಎಲ್ಲ, ತಾಡ್ಪಾಲ್ ಅದು ಹರಿದೈತಿ. भाई अच्छा वाला नहीं है क्या?
इसको डबल किया है ना, अच्छा वाला लाएंगे।
ये भाई इसको ऊपर बांधने का भाई, ऊपर बांधो अच्छा होता है।
ಇವು ಟ್ರೈಲಿಯರ್ ಎತ್ತಾಗತ್ತ ನೋಡಿಲ್ಲ, ಕಂಟೈನರ್ ಟ್ರೈಲಿ ಇದು. इसको पूरा उठाने का भी, पूरा उठाने का क्या फॉल्ट होगा क्या? कुछ फॉल्ट है क्या इसमें? वो अभी कम करना पड़ेगा। अभी ज़्यादा है था ना ये, इतना चेसी के ऊपर नीचे पीछे है, इतना चेची के पीछे इतना की आया था। ಇಲ್ಲಿ ನೋಡಿ ಫ್ರೆಂಡ್ಸ್, ಇವರು ಚೆಸಿ ಇರೋದು ಅಲ್ಲಿ, ಇವರು ಟ್ರೈಲಿ ಇರೋದು ಇಲ್ಲಿ ಹಿಂದೆ. ಎಷ್ಟು ಜಾಸ್ತಿ ಮಾಡ್ಸ್ಯಾರ, ಇವಾಗ ತೆಗಿಯಾಕತ್ತಾರ. ರುಕೋ ಬಾಯ್ ಬಾಯ್ ಬಾಯ್, ಸಲ್ಲು ಸಲ್ಲು ಸಲ್ಲು. ಇವು ಭಾಳ ಡೇಂಜರ್ ಇವು. ಆದರೂ ಸ್ವಲ್ಪ ಹೆಚ್ಚು ಕಮ್ಮಿ ಯಾರ ಹರಿತಂದ್ರ. इसको हटाने का।
केबिन में देखो, केबिन में।
ಇವಾಗ ಈ ಕಂಟೈನರ್ ಕ್ಯಾ ಇದೈತಲ್ಲ ಟ್ರೈಲಿ, ಇದನ್ನೇ ಮಾಡ್ತಾರಪ್ಪ ಅಂದ್ರೆ ಕಟ್ ಮಾಡಿ ಸಣ್ಣ ಮಾಡ್ತಾರೆ. ಆ ಟ್ರೈ ಅದ್ರ ಚಸಿ ಸಣ್ಣದೈತಿ. ಈಗ ಅದ್ರ ಸೈಜ್ ಇದನ್ನ ಫಿಟ್ ಮಾಡ್ಬೇಕು. ಇದು ರಬ್ಬರ್ ಹಾಕ್ಯಾರ ನೋಡಿ, ಚಸ್ಸಿ ಮ್ಯಾಗ ರಬ್ಬರ್.
दो पट्टा लगाता तो सही रहता।
ಹಾಂ.
ಫ್ರೆಂಡ್ಸ್, ಇದು ಏನಾಗೈತಪ್ಪ ಅಂದ್ರೆ ಚೆಸ್ಸಿ ಮೊದಲೇ ಉದ್ದ ಇತ್ತು, ಚೆಸ್ಸಿನ ಕಟ್ ಮಾಡ್ಯಾರ ಇವರು. ಇದನ್ನ ಚೆಸ್ಸಿ ಅಲ್ಲಿ ಅದ್ರ ಪ್ರಕಾರ ಇತ್ತು, ಕಟ್ ಮಾಡಿ ಸಣ್ಣ ಚೆಸ್ಸಿ ಮಾಡ್ಯಾರ ಇವಾಗ. ಇದನ್ನು ಸಣ್ಣ ಚೆಸ್ಸಿ ಮಾಡಿ, ಯಾಕಂದ್ರೆ ಕಂಟೈನರ್ ಸಣ್ಣ ಸೈಜ್ ಬರುತ್ತಲ್ಲ, ಅದ್ರ ಪ್ರಕಾರ ಇವರು ಚೆಸ್ಸಿ ಕಟ್ ಮಾಡಿ ಈಗ ಅದನ್ನು ಇದ್ರ ಪ್ರಕಾರ ಮಾಡಿ ಕುಂದಿರ್ಸ್ತಾರೆ. ನಾನು ಚೆಸ್ಸಿನ ಸಣ್ಣದೈತೆ ಅಂತ ತಿಳ್ಕೊಂಡಿದ್ದೆ, ಸಣ್ಣದಿಲ್ಲ, ಅದು ದೊಡ್ಡದೈತೆ. ಚೆಸ್ಸಿನೂ ಕಟ್ ಮಾಡ್ಯಾರ, ಅದನ್ನು ಕಟ್ ಮಾಡಕತ್ತಾರ. ಎರಡು ಹಂಗಾರ ಕಟ್ ಮಾಡಿದ್ರೆ ಒಳ್ಳೆ ಮತ್ತೆ ಕುಣ್ಸಕತ್ತಾರ. ಕೆಲಸ ಮಾತ್ರ ಫಾಸ್ಟ್ ಬರುತ್ತೆ ಇವರು. ಹಿಂಗೆ ತಳಗಿಟ್ಟನ ಕಟ್ ಮಾಡಿದ್ರೆ ಒಳ್ಳೆ ಹಂಗೆ ಕುಣ್ಸಕತ್ತ ಬಿಟ್ರು.
डाउन करो थोड़ा, डाउन डाउन। बोलो आगे लो, आगे लो, उल्टा बोलो, बोलो आगे लो।
ಆಯ್ತು, ದೊಡ್ಡ ಟ್ರೈಲಿ ಹೋಗಿ ಸಣ್ಣ ಟ್ರೈಲಿ ಆಯ್ತು. ಇವಾಗ ಎತ್ತಿದ್ರು, ಕಟ್ ಮಾಡಿದ್ರು, ಕುಂದ್ರಿಸಿದ್ರು. ಮೇಸ್ತ್ರಿ ಅಂತೂ ತಡ್ಪಲೆಲ್ಲ ಕಟ್ಟಿದ್ವಿ. ಇವಾಗ ಏನಪ್ಪ ಅಂದ್ರೆ ಅಸ್ತರ್ ಹೊಡಿತಾರಂತ ಬಿಳೇದು, ಹೊಡೆದು ಮತ್ತೆ ಮ್ಯಾಕ್ ತಿಕ್ತಾರ. ಮಳೆ ಬಂದ್ರೆ ಇದು ಆಗ್ಬಾರ್ದಲ್ಲ, ಅದಕ್ಕೋಸ್ಕರ. ಆ ಗಾಡಿ ಹತ್ರನೂ ಸ್ವಲ್ಪ ಹೋಗಿ ಬರೋಣ, ಏನೇನು ಮಾಡತ್ತಾರ ಏನೇನಿಲ್ಲ ಅಂತ ನೋಡಿ. ಎಲ್ಲ ಮಳೆ ಒಂದು ಜಾಸ್ತಿ ಆಗೈತಲ್ಲ, ಎಲ್ಲ ರಜಾ ಇರುತ್ತೆ. ओके आते अभी पार्किंग चार्ज भी देना पड़ेगा हमको, ये रुकने का फ़ायदा नहीं है वो।
नहीं, रात में चलेगा।
अभी देखो 15 दिन हो गया, हाँ, 1500 देना पड़ेगा, खाली पकड़े ही देने का ना।
नहीं, रात नहीं, रात में भी देंगे।
अभी तो ज़्यादा दिन रुकेगा ये गाड़ी इधर, क्योंकि कैबिन का पेंट होने का, उसके बाद फिर इधर 7-8 दिन रुकेगा।
नहीं, अभी रात को आए, अभी बोला है वो 7:30 बजे तक।
ಮೇಸ್ತ್ರಿ ಏನ ಬೇರೆ ಕಡೆ ಕೆಲಸ ಮಾಡ್ತಾನಂತ, ಅವಾಗ ಬಂದು ಸಾಯಂಕಾಲ ಒಂದಿನ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳತ್ತಾನ. ಇವ್ನಿಗೆ ಏನು ಮಾತಾಡ್ಬೇಕಪ್ಪ ಅಂದ್ರೆ ಒಂದು ಏನಾರ ಒಂದು ಮನೆಯಿಂದ ಪ್ರಾಬ್ಲಮ್ ಹೇಳ್ಬಿಡ್ತಾರೆ ನಮಗೂ, ಅಂಥ ಪ್ರಾಬ್ಲಮ್ ಕೇಳಿ ನಾವು ಸುಮ್ಮ ಆಗ್ಬಿಡ್ತೀವಿ. ಇದು ವೈಟ್ ಅಸ್ತರ್ ಹೊಡಿತಾ ಇದ್ದಾರೆ ಇವಾಗ. ನೋಡಿ ಹೆಂಗೈತೆ, ಫುಲ್ ವೈಟ್. ಇದ್ರ ಮ್ಯಾಗ ಪೇಂಟ್ ಬರ್ತಾ, ಬಟ್ ಆ ಪೇಂಟ್ ಯಾವ ಥರ ಮೇಕಪ್ ಆಗತ್ತಂದ್ರೆ ಅದಕ್ಕೆ ಇದಕ್ಕೆ ಮ್ಯಾಚಿಂಗ್ ಆಗ್ಬೇಕು, ಆ ಥರ ಪೇಂಟ್ ಮಾಡಿಸ್ತೀವಿ. ಗಾಡಿ ಕೆಲಸ ಬಂಪರ್ ಎಲ್ಲ ರೆಡಿ ಮಾಡ್ಯಾರ ನೋಡಿ.
ಬಂಪರ್ ಎಲ್ಲ ಮಾಡಿದಾರ, ಟಾಪ್ ಎಲ್ಲ ಬಿಚ್ಚಾರ ನೋಡಿ. ಟಾಪ್ ಎಲ್ಲ ಜಂಗ್ ಹತ್ತಿತ್ತು. ಮ್ಯಾಗ ನೋಡೋಣ ಅಂದ್ರೆ ಟಾಪ್ ಯಾವ ಥರ ಮಾಡ್ಯಾರಪ್ಪ ಅಂದ್ರೆ ಹಂಗೆ ಹೋಗೈತೆ ನೋಡಿ ಟಾಪ್. ಅಲ್ಲೇ ಹೋಗೈತೆ ಮೇನ್, ಅದಕ್ಕೋಸ್ಕರ ತೆಗ್ದಾರ. ಈ ಗಾಡಿದಂತೂ ಕೆಲಸ ನಡೀತಾ ಇದೆ, ಫಾಸ್ಟಾಗಿ ವರ್ಕ್ ಆಗ್ತಾ ಇದೆ. ಒಂದಿನ ಬಿಟ್ಟರೆ ಒಂದಿನ ಕೆಲಸ ಚೇಂಜ್ ಆಗ್ತಾ ಇದೆ ಹಂಗೆ. ಇವತ್ತು ಬಂಪರ್ ಹಾಕ್ಬಿಟ್ರು ನೋಡು, ಅಲ್ಲಿ ರೆಡಿ ಮಾಡಿ ಪತ್ರ ಹೊಡೆದಾರ ಎಲ್ಲ. ಇನ್ನೂ ಐತಿ ಕೆಲಸ ಮಾಡಾಕತ್ತಾರ, ಮಾಡಲಿ ಕೆಲಸ ಮಾತ್ರ. ನಾ ಏನು ಹೇಳೋದು ಬೇಡ ಇವ್ರಿಗೆ, ಅವರ ಎಲ್ಲ ಮಾಡಾಕತ್ಬಿಟ್ರ. ಅಷ್ಟು ಫಾಸ್ಟಾಗಿ ಮಾಡತ್ತಾರ, ಅಷ್ಟು ಚಲೋನು ಮಾಡಾಕತ್ತಾರ. ಕ್ಯಾಬಿನ್ ನೋಡಿಲ್ಲ, ಹಸ್ತಾರ ಹೊಡೆದಾರ, ಹೆಂಗೈತೆ ಬೆಳ್ಳಗೆ ಕಾಣತ್ತ. ಇನ್ನು ಪೇಂಟ್ ಬಾಕಿ ಇದೆ. ಇನ್ನು ಹಸ್ತಾರ ಹೊಡೆದ ಮ್ಯಾಗ ಎಲ್ಲೆಲ್ಲೇ ಇದು ಇರುತ್ತಲ್ಲ, ಮತ್ತೆ ಸ್ವಲ್ಪ ಲಾಂಬಿ ತುಂಬ್ತಾರೆ, ಸ್ಕ್ರ್ಯಾಚ್ ಸ್ಕ್ರ್ಯಾಚ್ ಇರುತ್ತಲ್ಲ, ಸ್ವಲ್ಪ ತಗ್ಗು ಪಗ್ಗು ಕಂಡಲ್ಲಿ ಇನ್ನು ಹೊಡೆದ್ರೆ ಎಲ್ಲ ಮೇಕಪ್ ಆಗಿ ಹೋಗುತ್ತೆ. ಫ್ರೆಂಡ್ಸ್, ಇವಾಗ ಏನಪ್ಪ ಅಂದ್ರೆ ಆ ಗಾಡಿ ಅಂದರೂ ಮೇಸ್ತ್ರಿ ಊರಿಗೆ ಮನೆಗೆ ಹೋದ. ಇವಾಗ ಈ ಗಾಡಿ ಮೇಸ್ತ್ರಿ ಇಲ್ಲಿ ಮ್ಯಾಗ ಹತ್ತು ಲೈಟ್ ಹಾಕಾಕತ್ತಾನ. ಹೇಳ್ತಾ ಇದ್ದ ಯಾರೋ ಬರ್ತಾರ ಬರ್ತಾರಂತ, ಕೊನೆದಾಗೂ ಬರಲಿಲ್ಲ. ನಾಳೆ ಬೆಳಗ್ಗೆ ಬರ್ತಾನೆ ಅಂತ ಹೇಳಿದೆ. ಏನಪ್ಪ ಜನ ನಂಬಬೇಕು ನಂಬಾರ್ದು, ಒಂದೊಂದು ಕೈ ಕೊಡ್ತಾರಪ್ಪ. ಈ ಗಾಡಿ ನಿಂತು ನಿಂತು ಬೇಸರ ಹೋಗ್ತಿದ್ದು, ಗಾಡಿಗೆ ಬೇಸರ ಆಗಿರ್ಬೇಕು ನನಗಿಂತ ಬಲ. ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಬರ್ರಿ, ಮಧ್ಯಾಹ್ನ ಸಿದ್ರೆ ಊಟ ಮಾಡಿಲ್ಲ ನಾನು. ಇವಾಗ ಹೋಟೆಲಿಗೆ ಹೋಗಿ ಊಟ ಮಾಡ್ಕೊಂಬರೋಣ. ಹೋಟೆಲಿಗೆ ಬಂದೀನಿ ಇವಾಗ ಊಟ ಮಾಡ್ಕೊಂಡು ಹೋಗಕ್ಕೆ. ಅಂಡ ಕಡಿ ರೊಟ್ಟಿ ಹೇಳ್ಬಿಡೋಣ ಇವಾಗ. ಈ ಹೋಟೆಲ್ನಾಗೆಲ್ಲ ಅಡುಗೆ ಇವಾಗ ಇವಾಗ ಮಾಡಿಕೊಡ್ತಾರೆ. ಹೆಂಗಪ್ಪ ಅಂದ್ರೆ ರೊಟ್ಟಿ ಚಪಾತಿ ಗಿಪಾತಿ ಫ್ರೆಶ್ ಮಾಡಿಕೊಡ್ತಾರೆ. ನಾ ಹೇಳೇ ಒಂದು ಅರ್ಧ ತಾಸು ಆಯ್ತು, ಇನ್ನೂ ಮಾಡ್ತಾನೆ ಇದ್ದಾರೆ. ಮಾಡಿಕೊಡೋದು ಬೆಸ್ಟ್, ಮಾಡಿಟ್ಟಿರ್ತಾರಕ್ಕಿಂತ ಮಾಡಿಕೊಡ್ತಿರ್ತಾರಲ್ಲ ಅದ ಬೆಸ್ಟು. ಇಲ್ಲಂಗಿದೆ ನೋಡು ಅಂಡ ಕರಿ ಹೆಂಗಿದೆ, ಫಸ್ಟ್ ಕ್ಲಾಸ್ ರೊಟ್ಟಿ ಬಿಸಿ ಬಿಸಿ. ನಿನ್ನೆ ಹೋಟೆಲ್ನಾಗ ಡಾಬಾದ್ಕಿಂತ ಇಲ್ಲೇ ಭಾರಿ ಕೊಡ್ತಾರೆ, ಟೇಸ್ಟ್ ಭಾರಿ ಇರುತ್ತೆ ಇಲ್ಲಿ. ಫ್ರೆಂಡ್ಸ್, ನಿನ್ನೆ ನೈಟ್ ಊಟ ಮಾಡ್ಕೊಂಡು ಸೀದಾ ಹೋಗಿ ಗಾಡಿ ಮಲ್ಕೊಂಡಿದ್ದೆ. ಮೊಬೈಲ್ ಚಾರ್ಜ್ ಒಂದು ಖಾಲಿ ಆಗಿತ್ತು, ಚಾರ್ಜಿಂಗ್ ಒಂದು ಇಟ್ಟಿದ್ದಿಲ್ಲ ನಾನು, ಹಂಗೆ ಮಲ್ಕೊಂಡ್ಬಿಟ್ಟಿದ್ದೆ, ಸುಸ್ತಾಗ್ಬಿಟ್ಟಿತ್ತಲ್ಲ. ಸೊ ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.